ನಾವು ಚಪ್ಪಾಳೆನ ಹಲವಾರು ಸಂದರ್ಭಗಳಲ್ಲಿ ಉಪಯೋಗಿಸ್ತೀವಿ. ಆದ್ರೆ ಇದೇ ಚಪ್ಪಾಳೆ ನಮ್ಮ ಮೈನಲ್ಲಿರುವಂತ ರೋಗನ ನಿವಾರಣೆ ಮಾಡುತ್ತೆ ಅಂದ್ರೆ ನಂಬ್ತೀರಾ? ನಾನ್ ಹೇಳಿದ್ರೆ ನೀವು ನಂಬಲ್ಲ. ಗದಗ್ ಬೆಟಗೇರಿಯ ಚಪ್ಪಾಳೆ ವೈದ್ಯರಾದಂಥ ರುಖ್ಮಾಸಾ ಬದಿ ಅವ್ರನ್ನ ಭೇಟಿ ಮಾಡೋಣ ಬನ್ನಿ.
ಕೈ ಕೈ ಸೇರಿದರೆ ಚಪ್ಪಾಳೆ. ಈ ಬೇಡದ ಚಪ್ಪಾಳೆಯಿಂದ ಬೇಕಿರುವ ಆರೋಗ್ಯ ಬರುವುದೆಂದರೆ ಯಾರಿಗೆ ಬೇಡ ಈ ಚಪ್ಪಾಳೆ? ನಕ್ಕು ಆರೋಗ್ಯ ಪಡಿ, ನೀರು ಕುಡಿದು ಆರೋಗ್ಯ ಪಡಿ, ನಡೆದು ಆರೋಗ್ಯ ಪಡೆ. ಹಾಗೆಯೇ ಈಗ ಚಪ್ಪಾಳೆ ತಟ್ಟಿ ಆರೋಗ್ಯವಂತನಾಗು. ಇದು ಗದಗದ ಬೆಟಗೇರಿಯ ಅಜ್ಜ ರಾಮಚಂದ್ರ ಬದಿಯ ಚಿಕಿತ್ಸೆ.
ನನಗೆ ಡಯಾಬಿಟಿಸ್ ಆಗಿ 25 ವರ್ಷ ಆತು. ನನಗೆ ಔಷಧಿ ಉಪಚಾರದ ಫಲನೇ ಕೊಡಲಿಲ್ಲ. ಕೆಲವು ದಿವಸ ಹಿಂಗೆ ಒಂದು 3-4 ತಿಂಗಳ ಆದಮೇಲೆ ಒಂದು ದಿಲ್ಲಿದು ಒಂದು ಇದು ಲೇಖನ ಬಂತು. 5/6/2000 ಇಸ್ವಿ ದಿವಸ ಪೇಪರ್ನಲ್ಲಿ ಬಂತು. ಅದು ಕೃಷ್ಣನ್ ಚಂದರ್ ಬಜಾಜ್ ಅನ್ನೋರು ಲೇಖನ ಕೊಟ್ಟಿದ್ದರು. ಆ ಲೇಖನ ಓದಿ ನಾನು ಮರುದಿವಸ ಚಪ್ಪಾಳೆ ತಟ್ಟಕ್ಕೆ ಚಾಲು ಮಾಡಿದೆ. ಒಂದು ತಿಂಗಳ ಆದ ಮೇಲೆ ನಾವು 300 ಚಪ್ಪಾಳೆ ಹೊಡ್ಯಕ್ಕೆ ಶುರು ಮಾಡಿದೆ. ಪ್ರತಿದಿನ ಬೆಳಿಗ್ಗೆ ನಾನು ವಾಕಿಂಗ್ ಹೋಗ್ತೀನಿ ರೀ. ಅಲ್ಲಿ ವಾಕಿಂಗ್ ಹೋದಲ್ಲಿ ಯೋಗಾಸನ ಮಾಡ್ತೀನಿ. ನನ್ನ ಮೈಯೊಳಗಿನ ಏನೇನು ಜಡ್ಡಿದ್ದು ಸಕ್ಕರೆ ಕಾಯಿಲೆ ಮತ್ತು ಕಾಲು ಬಾವು ಬಾವು ಬರೋದು ಅವು ಕ್ರಮೇಣ ಕಡಿಮೆ ಆಗಿಬಿಟ್ಟು ರೀ. ಬುದ್ಧಿ ಚುರುಕಾಕತಿ. ಕಣ್ಣಿನ ದೋಷ ಇದ್ರೆ ಕಣ್ಣು ಸ್ವಚ್ಛ ಆಕಾವು, ಕಿವಿದ ಕೇಳಲಿಕ್ರೆ ಕಿವಿ ಕೇಳ್ತಾವು. ಚಪ್ಪಾಳೆ ಸಾಧನ ಮಾಡಿದ್ರೆ ಅವ್ರದ್ದು ಹಾರ್ಟ್ ಗಟ್ಟಿಮುಟ್ಟಾಗ್ಬಿಡ್ತೈತಿ. ಗಟ್ಟಿಮುಟ್ಟಾಗಿ ಅವ್ರ ಮುಂದೆ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ, ಮತ್ತು ಮುಂದೆ ಪ್ಯಾರಲೆಸ್ ಆಗೋದಿಲ್ಲ, ಮತ್ತು ಕಣ್ಣು ಮಂದನಕ ಆಗೋದೇ ಇಲ್ಲ ಬಿಡ್ರಿ, ಪ್ಯಾರಲೆಸ್ ಆಗೋದಿಲ್ಲ. ಈ ಬೊಜ್ಜು ಮೈಯವರು ಇಳಿತಾರೆ. ಅವರು ಕ್ರಮೇಣ ಒಂದು ತಿಂಗಳಿಗೆ 1 ಕಿಲೋ 2 ಕಿಲೋ ಇಳ್ಕೊಂತ ಹೋಗ್ತಾರೆ. 6 ಕಿಲೋ ಇಳಿದು ಅದು ಚಟುವಟಿಕೆ ಆಗ್ಬಿಟ್ಟಿನಿ ನಾನು. ಅದು ಈ ಜನರು ನಾನು ಜನರ ಮುಂದೆ ಹೇಳ್ಕೊಂತ ಹೇಳ್ಕೊಂತ ಬಂದೆ. ನಾ ಹೆಂಗೆ ಹೆಂಗೆ ಸಾಧನೆ ಮಾಡೀನಿ, ನನಗೇನು ಆರಾಮಾಗೈತಿ, ನಾ ಎಲ್ಲ ಜನರಿಗೆ ಹೇಳ್ಕೊಂತ ಬಂದೆ.
ಚಪ್ಪಾಳೆ ತಟ್ಟುವುದು ನಮ್ಮ ಕೈಗಳಲ್ಲಿ ರಕ್ತ ಸಂಚಾರಕ್ಕೆ ಪೂರಕವಾಗಿ ಸಹಾಯ ಮಾಡುತ್ತವೆ.
ನಮ್ಮ ಸಂಬಂಧಿಕರಿಗೆ, ಯಾರು ಕಂಡಲ್ಲಿ ಯಾರು ಅಸ್ತಮ ಇದ್ದವರು, ಕಿವಿ ಕೇಳಲಾರ್ದವರು, ಮತ್ತು ಕಣ್ಣು ಮಂದಾದವರು, ಅವ್ರಿಗೆಲ್ಲ ನಾ ಹೇಳ್ಬೇಕು, ಅವರು ಸಹಿತ ನನ್ನಂಗೆ ಆರಾಮಾಗಬೇಕು.
ನರತಂತುಗಳ ತುದಿಗಳಿಗೆ ಒತ್ತಡ ನೀಡಿ ಅವುಗಳನ್ನು ಜಾಗೃತಗೊಳಿಸಿ ಅದರಿಂದಾಗಿ ನಮ್ಮ ದೇಹದಲ್ಲಿರುವ ಕೆಟ್ಟ ನೀರು, ಕಲ್ಮಶಗಳನ್ನು ಬೆವರಿನಿಂದ ಹೊರಹಾಕಿ ಆರೋಗ್ಯ ನೀಡುತ್ತದೆ.
ಈಗ ಇದು ನಂದು ಹುಮ್ಮಸ್ಸು ನನಗೆ ಹುಟ್ಬಿಡ್ತು. ಇಲ್ಲೇ ಬೆಟಗೇರಿಯಲ್ಲಿ ಬುದ್ಧಿಮಾಂದ್ಯ ಶಾಲೆ ಐತ್ರಿ. ನಾ ಆ ಶಾಲೆಗೆ ಹೋಗಿ ಇವು ಚಪ್ಪಾಳೆ ಹೊಡಿಲಿಕ್ಕೆ ಎಲ್ಲ ಹುಡುಗರಿಗೂ ಹಚ್ಚಿ ಬಂದೀನಿ ರೀ. ಅಂದ್ರೆ ಬುದ್ಧಿನೂ ಹುಷಾರಾಕತಿ, ಕಣ್ಣು ಕಾಣ್ತಾವು, ಕಿವಿನೂ ಕೇಳ್ತೈತಿ.
ತಟ್ಟುವ 500ರಿಂದ 600 ಚಪ್ಪಾಳೆಗಳು ಹೊಸ ರೀತಿಯ ಜೀವ ಚೈತನ್ಯವನ್ನು ತುಂಬಿ ದೇಹದ ಹಳೆಯ ಕಾಯಿಲೆಗಳ ಮೇಲೆ ಪ್ರಭಾವ ಬೀರುತ್ತಾ ಉಷ್ಣಾಂಶ, ನೀರಿನಾಂಶ, ಕಲ್ಮಶ ಇವುಗಳನ್ನು ಸರಿಹೊಂದಿಸಿಕೊಳ್ಳುತ್ತಾ ಆರೋಗ್ಯವನ್ನು ತರುತ್ತದೆ.
ಅಂದ್ರೆ ಹುಡುಗರು ಶಾಣ್ಯರು ಆಗಾಕ ಬೇಕಂತೇಳಿ ನಾನು ಕಂಡು ಹಿಡಿದು ಬುದ್ಧಿಮಾನ ಶಾಲೆಗೆ ಹೋಗಿ ಪಟ್ಟಿ ಬರ್ಯಾಕೆ ಹಚ್ಚಿ ಬಂದೀನಿ.